ಹಾ ಹೇಳ್ರಪ್ಪ, ಹೇಳ್ರು.
ಅಲ್ಲಿ ಜನಕ್ಕೆ ನಾವು ಚೆನ್ನಾಗಿರೋದೇ ಇಷ್ಟ ಇಲ್ಲ, ಎಲ್ಲ ಹುಡ್ಕೊಂತವ್ರೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಎಲ್ಲಾರು ಇವ್ರು ಹಿಂಗೆ, ಈ ಜನಾನೇ ಹಿಂಗೆ ಡಾರ್ಲಿಂಗ್.
ಇಲ್ಲ, ನೋ ವೇ.
ಜನರೇ ಎಲ್ಲರೂ ಹಿಂಗೆ ಜನರೇ.
ಯಾವ ಇವು ಇವೆಲ್ಲ?
ನಾವಿಬ್ರು ಚೆನ್ನಾಗಿರೋದು ಇಷ್ಟ ಇಲ್ಲ, ಇಬ್ರು ಲವ್ ಮಾಡ್ತಿದ್ವಿ ಗೊತ್ತಾ ಜನರೇ.
Why are you running?
ಈಗ ಹುಡುಗಿರ್ ಲೈಫ್ ಕಷ್ಟನಾ ಅಥವಾ ಹುಡುಗರ ಲೈಫ್ ಕಷ್ಟನಾ?
ಹುಡುಗರ ಲೈಫ್ ಕಷ್ಟನೇ. ಹುಡುಗರ ಲೈಫ್ ಏನಕ್ಕೆ ಅಂತಂದ್ರೆ ಅವ್ರು ಏನೇ ಕಷ್ಟ ಬಂದ್ರು ಹೇಳ್ಕೊಳಕ್ ಆಗಲ್ಲ. ಫ್ಯಾಮಿಲಿಗೋಸ್ಕರ ಅವ್ರದೇ ಎಷ್ಟು ಖುಷಿಗಳಿದ್ರು ಕೂಡ ಸೈಡ್ ಅಲ್ಲಿ ಫ್ಯಾಮಿಲಿಗೋಸ್ಕರ ದುಡಿಬೇಕು.
I simply am not there.
चलो भाई, देखो अब मैं क्या करता।
ನನ್ನ ಹೊಟ್ಟೆಲಿ ನೀನ್ ಕೊಟ್ಟಿರೋ ಪ್ರೀತಿ ಗಿಫ್ಟ್ ಇದೆ.
ಓಯ್, ನಾನೇನಂತ ಕೆಲಸ ಮಾಡಿಲ್ಲ.
ನೀನ್ ಕೊಟ್ಟಿದ್ ಕ್ಯಾಡ್ಬರಿ ಚಾಕ್ಲೇಟ್ ಅದು ನಾನು ಈಗ ತಿಂದೆ.
Hey, hey, I've seen this one. I've seen this one. This is a classic. This.
तू समझा? हाँ। नहीं, तू समझा नहीं।
ಬಡವನ ಮಗಳಾದರೂ ಕಪ್ಪಾಗಿರಬಾರದು.
ಅಳ್ಬೇಡಮ್ಮ, ಎಳ್ಳೆ ಕುಡಿ ಬಾಮ್ಮ, ಅಗಮ್ಮ ಆಗ್ನೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆಯ್ ಜನರೇ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಮಿಸ್ಟರ್ ಮುತ್ತು ಅವರೇ,
ಕಿಪ್ಪಿ ಕೀರ್ತಿ,
ಮಿಸ್ಟರ್ ಮುತ್ತು,
ಕಿಪ್ಪಿ ಕೀರ್ತಿ,
ಮಿಸ್ಟರ್ ಮುತ್ತು ಅವರೇ,
ಕಿಪ್ಪಿ ಕೀರ್ತಿ.
ಅಂದೇನು ಕಿತ್ಕೊಳಕ್ಕಾಗಲ್ಲ ಯಾರು.
ಮಠದ ಇಪ್ಪತ್ತೊಂಬತ್ತನೇ ಗುರುಗಳಾಗಿ ಶ್ರೀ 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 ಕೃಷ್ಣನಾರಾಯಣ ತೀರ್ಥ ಸ್ವಾಮಿಗಳು ಪೀಠಾಗೆ ಹತ್ಬಿಟ್ಟಿದ್ದಾರೆ.
ನನ್ನ ನೆತ್ತಿಗೆ ಮುತ್ತಿಟ್ಟ, ನನ್ನ ಮೂಗಿಗೆ ಮುತ್ತಿಟ್ಟ,
ನಂಗೆ ಟಿ ಸಿ ಕೊಟ್ಬಿಡಿ ಸರ್.
ನನ್ನ ಕಾಲಿಗೂ ಮುತ್ತಿಟ್ಟ.
ಮಜಾ ಆಯಾ.
ಅಚ್ಚಾ ठीक है.
ನಾರಿ ನಾರಿ ಆದರ್ಶ ನಾರಿ, ಸಾರ್ಥಕವಾಯ್ತು ನಿನ್ನ ಜನ್ಮ.
Oh God, please no, no!
ಲೇ ಮಚ್ಚ,
ಬಾಳ ಮನಗೊಂದ್ ಬಗಳ ನಾಯಿ ಅಂತ ಇವಳು ಹೆಂಗಪ್ಪ ಸಂಭಾಳ್ಸೋದು?
ಮನೆ ಮಕ್ಕಳು ಎಂಡ್ರು ಲವರ್ ಅಂತ ಎಷ್ಟ್ ಚೆನ್ನಾಗವ್ರ ನೋಡು.
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನೋಡಲೇ ನೋಡ ನೋಡ ಮಕ್ಕಳು.
ನಿನ್ ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡ್ದೆ ಹೋಗಿದ್ರೆ ನನ್ನ ಮಗ ಹ, ರಾಜ ರಾಜ ಇದ್ದಂಗಿರ್ತಿದ್ದ.
ಓಹೋ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬಿಡ್ತಿದ್ದ. ನೀನ್ ಅವ್ರ ಅಮ್ಮ ಅನ್ಬಿಟ್ಟು ನಿನ್ಗೊಂದ್ ಸ್ಟ್ಯಾಚು ಕಟ್ಸ್ಬಿಡ್ತಾ ಇದ್ರಲ್ವಾ?
ನೀವೇ ಇಮ್ಯಾಜಿನ್ ಮಾಡಿ, ಈ ಚಳಿ ಚಳಿಯಲ್ಲಿ ಬಿಸಿ ಬಿಸಿ ಇದ್ರೆ ಕಮೆಂಟ್ ಅಲ್ಲಿ ಹೇಳಿ. ಇದೆಲ್ಲ ನೂರು ರೂಪಾಯಿ ಇಷ್ಟಲ್ಲ, ಮತ್ತೆ ಘಮ ಘಮ ಅಂತ ಬಾಕ್ಸ್ ಅಲ್ಲಿ ಹೇಳಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Okay friend, bye.